ಹೊಸ ಕಾನೂನು, ನಿಮ್ಮ ಡೇಟಾ ಈಗ ಎಷ್ಟು ಸುರಕ್ಷಿತ? ಪ್ರತಿ ಭಾರತೀಯ ಪ್ರಜೆ ತಿಳಿದಿರಬೇಕಾದ ಡೇಟಾ ಪ್ರೈವಸಿ ಕಾನೂನು. ನಮಸ್ಕಾರ ಎಲ್ಲರಿಗೂ, fact kannada ಚಾನಲ್ಗೆ ಸ್ವಾಗತ. ನೀವು ದಿನನಿತ್ಯದ ಬದುಕಿನಲ್ಲಿ ಗೂಗಲ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಅಥವಾ ಯಾವುದೇ ಆನ್ಲೈನ್ ಸೇವೆಗಳನ್ನು ಬಳಸುತ್ತಿದ್ದೀರಾ? ಖಂಡಿತ ಬಳಸುತ್ತಿದ್ದೀರಿ. ನಿಮ್ಮ ಹೆಸರು, ವಿಳಾಸ, ಫೋನ್ ಸಂಖ್ಯೆ, ಲೊಕೇಶನ್ ಇವೆಲ್ಲವೂ ನಿಮ್ಮ ವೈಯಕ್ತಿಕ ಡೇಟಾ. ಈ digital ಯುಗದಲ್ಲಿ ನಿಮ್ಮ ಈ ಡೇಟಾಗೆ ರಕ್ಷಣೆ ಇದೆಯೇ? ಅದನ್ನು ಯಾರಾದರೂ ದುರ್ಬಳಕೆ ಮಾಡಿದರೆ ನಿಮ್ಮ ಹಕ್ಕುಗಳೇನು? ಇದೇ ಪ್ರಶ್ನೆಗಳಿಗೆ ಉತ್ತರ ನೀಡಲು ಭಾರತ ಸರ್ಕಾರ ಅತ್ಯಂತ ಮಹತ್ವದ ಕಾನೂನನ್ನು ಜಾರಿಗೆ ತಂದಿದೆ. ಅದೇ Digital Personal Data Protection Act 2023. ಈ ಆ್ಯಕ್ಟ್ ಏಕೆ ಮುಖ್ಯ? ನೋಡಿ, ಈ ಕಾನೂನು ಕೇವಲ ದೊಡ್ಡ ದೊಡ್ಡ ಟೆಕ್ ಕಂಪನಿಗಳಿಗೆ ಮಾತ್ರ ಅಲ್ಲ, ಇದು ಪ್ರತಿ ಭಾರತೀಯ ನಾಗರಿಕನಿಗೆ ಸಂಬಂಧಿಸಿದ್ದು. ಏಕೆ ಎಂದರೆ ನಿಮ್ಮ ಹಕ್ಕುಗಳ ರಕ್ಷಣೆ. ಇಲ್ಲಿಯವರೆಗೆ ನಿಮ್ಮ ಡೇಟಾವನ್ನು ಕಂಪನಿಗಳು ಏನು ಬೇಕಾದರೂ ಮಾಡುತ್ತಿದ್ದವು. ಆದರೆ ಈ ಕಾನೂನು ಬಂದ ನಂತರ ನಿಮ್ಮ ವೈಯಕ್ತಿಕ ಡೇಟಾವನ್ನು ಬಳಸುವ ಮೊದಲು ಅವರು ನಿಮ್ಮ ಸ್ಪಷ್ಟ ಅನುಮತಿ ಪಡೆಯಲೇಬೇಕು. ಇದು ನಿಮ್ಮ ಮೊದಲ ಮತ್ತು ಅತಿ ಮುಖ್ಯವಾದ ಹಕ್ಕು. ಎರಡನೆಯದಾಗಿ, ಕಂಪನಿಗಳಿಗೆ ಜವಾಬ್ದಾರಿ. ನಿಮ್ಮ ಡೇಟಾವನ್ನು ಕಳೆದುಕೊಂಡರೆ ಅಥವಾ ಸೋರಿಕೆ ಮಾಡಿದರೆ ಆ ಕಂಪನಿಗಳು ಈಗ ಭಾರೀ ದಂಡ ತೆರಬೇಕಾಗುತ್ತದೆ. ಅಂದರೆ ನಿಮ್ಮ ಡೇಟಾದ ರಕ್ಷಣೆಯ ಜವಾಬ್ದಾರಿ ಈಗ ಕಂಪನಿಗಳ ಮೇಲಿದೆ. ಮಕ್ಕಳ ಡೇಟಾಕ್ಕೆ ವಿಶೇಷ ಸುರಕ್ಷತೆ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಡೇಟಾವನ್ನು ಬಳಸಲು ಕಠಿಣ ನಿಯಮಗಳನ್ನು ತಂದಿದೆ. ಇದು ಪೋಷಕರಿಗೆ ದೊಡ್ಡ ಸಮಾಧಾನ ನೀಡುವ ವಿಷಯ. ಹೊಸ ನಿಯಮಗಳು ಹೊಸ digital ನಾಗರಿಕರಾಗಲು ನಿಮ್ಮ ಡೇಟಾ ಹೇಗೆ ಉಪಯೋಗ ಆಗುತ್ತಿದೆ ಎಂದು ನಿಮಗೆ ತಿಳಿದುಕೊಳ್ಳುವ, ತಿದ್ದುಪಡಿ ಮಾಡುವ ಮತ್ತು ಅಳಿಸಿ ಹಾಕುವ ಹಕ್ಕನ್ನು ಈ ಆ್ಯಕ್ಟ್ ನೀಡುತ್ತದೆ. ಇನ್ನು ಮುಂದೆ ನಾವು ಸ್ವತಂತ್ರ digital ನಾಗರಿಕರು. ಈ ಮೇಲಿನ ಎಲ್ಲ ನಿಯಮಗಳನ್ನು ಭಾರತ ಸರ್ಕಾರ 2025ರಲ್ಲಿ ಜಾರಿಗೆ ತಂದಿದೆ. ಹಾಗಾಗಿ ಪ್ರತಿಯೊಬ್ಬ ಪ್ರಜೆ ಈ ನಿಯಮಗಳನ್ನು ತಿಳಿದುಕೊಂಡು ಮೋಸ ಹಾಗೂ ವಂಚನೆಗೆ ಗುರಿಯಾಗದಂತೆ ನೋಡಿಕೊಳ್ಳಬೇಕು. ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.